ಹೇಗೆ ನಡೀತಾ ಇದೆ ತಯಾರಿ? ಬಹಳ ಒಂದು ಹಬ್ಬದ ವಾತಾವರಣ ಕಂಡು ಬರ್ತದೆ.
ತಯಾರಿ ತುಂಬಾ ಚೆನ್ನಾಗಿ ನಡೀತಾ ಹೌದು, ಚೆನ್ನಾಗಿ ನಡೀತಾ ಇದೆ. ನಾಳೆ ನಾಡಿದ್ದು ನೂರು ವರ್ಷದ ಇತಿಹಾಸವನ್ನ ಮರುಕಳಿಸ್ಲಿಕ್ಕೆ ಗಾಂಧಿ ಭಾರತ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಓಕೆ,
ಹಬ್ಬದ ವಾತಾವರಣ ಮಧುವಣಗತ್ತಿ ಅಂತ.
ಅಫ್ಕೋರ್ಸ್ ಹೌದು. ಇಡೀ ಬೆಳಗಾವಿ ಇಡೀ ಬೆಳಗಾವಿಯನ್ನ ಎಲ್ಲ ನಮ್ಮ ಬೆಳಗಾವಿಯ ಜನ, ಬೆಳಗಾವಿ ಜಿಲ್ಲೆಯ ಜನ ಎಲ್ರು ಗಾಡಿಯನ್ನ ಮಾಡ್ಕೊಂಡು ಬಂದು ರಾತ್ರಿಯೆಲ್ಲ ತಿರುಗಾಡಿ ಒಂದು ಮೈಸೂರು ದಸರಾ ಯಾವ ರೀತಿ ಶೃಂಗಾರ ಆಗಿರುತ್ತೋ ಆ ರೀತಿ ಬೆಳಗಾವಿಯನ್ನ ಶೃಂಗಾರ ಮಾಡಿದೀವಿ. ನೂರು ವರ್ಷ ಆಯ್ತು ಗಾಂಧೀಜಿಯವರು ಇಲ್ಲಿ ಬಂದು ಅಧ್ಯಕ್ಷತೆಯನ್ನ ವಹಿಸ್ಕೊಂಡು ಸ್ವತಂತ್ರದ ಕಹಳೆಯನ್ನ ಈ ಭಾಗದಲ್ಲಿ ಊದಿ ಸ್ವತಂತ್ರದ ಕಿಚ್ಚನ್ನ ಹಚ್ಚಿ ಹೋಗಿದ್ರು. ಸೊ ಆ ಒಂದು ಸವಿ ನೆನಪಿಗೆ ಈ ಕಾರ್ಯಕ್ರಮವನ್ನು ಮಾಡ್ತೇವೆ.
ಮೇಡಮ್, ಈಗ ಬೆಂಗಳೂರಲ್ಲಿ ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದು ಕಲ್ಲು ತೂರಾಟ ಆಗಿದೆ.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾಳೆ ನಾಡಿದ ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಬ್ಯುಸಿ ಆಗಿದ್ದೀನಿ. Thank you.